ಜನವರಿ 28ರಂದು ಶ್ರೀ ಕ್ಷೇತ್ರ ಶಾಂತಿಗಿರಿಯಲ್ಲಿ ದೇಶಭೂಷಣ ಸಮುದಾಯ ಭವನದ ಲೋಕಾರ್ಪಣೆ ಕಾರ್ಯಕ್ರಮ. ಟ್ರಸ್ಟ್ ನಿರ್ದೇಶಕ ಕಿರಣ್ ಪಾಟೀಲ್ ರಿಂದ ಮಾಹಿತಿ. ಹೌದು, ಚಿಕ್ಕೋಡಿ ತಾಲೂಕು ಕೋಥಳಿ ಕುಪ್ಪಾನ್ವಾಡಿಯ ಶ್ರೀ ಆಚಾರ್ಯ ರತ್ನ ದೇಶಭೂಷಣ ದಿಗಂಬರ ಜೈನ್ ಶ್ರೀ ಕ್ಷೇತ್ರ ಶಾಂತಿಗಿರಿಯಲ್ಲಿ ಬರುವ ರವಿವಾರ ಜನವರಿ 28ರಂದು ಮುಂಜಾನೆ 10:30ಕ್ಕೆ ನಾಂದನೀಯ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಕೊಲ್ಲಾಪುರದ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸುಮಾರು 2 ಕೋಟಿ 50 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಲಾದ ಸುಸಜ್ಜಿತ ದೇಶಭೂಷಣ ಸಮುದಾಯ ಭವನದ ಉದ್ಘಾಟನಾ ಸಮಾರಂಭ ನಡೆಯಲಿದೆ ಎಂದು ಟ್ರಸ್ಟ್ ನಿರ್ದೇಶಕ ಕಿರಣ್ ಪಾಟೀಲ್ ತಿಳಿಸಿದರು. ಅವರು ಮಂಗಳವಾರ ಸಂಜೆ ಶ್ರೀ ಕ್ಷೇತ್ರ ಶಾಂತಿಗಿರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಹೆಚ್ಚಿನ ಮಾಹಿತಿ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರ ಹಸ್ತದಿಂದ ಭವನದ ಉದ್ಘಾಟನೆಯಾಗಲಿದ್ದು, ಚಿಕ್ಕೋಡಿ ಸದಲಗ ಶಾಸಕ ಗಣೇಶ್ ಹುಕ್ಕೇರಿ ಅವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಈ ಸಮುದಾಯ ಭವನಕ್ಕೆ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಮತ್ತು ಶಾಸಕ ಗಣೇಶ್ ಹುಕ್ಕೇರಿ ಅವರ ವಿಶೇಷ ಪ್ರಯತ್ನದಿಂದ ಅಲ್ಪಸಂಖ್ಯಾತರ ನಿಧಿಯಿಂದ 30 ಲಕ್ಷ ಹಾಗೂ 20 ಲಕ್ಷ ರೂಪಾಯಿ ಸಂಸದರ ನಿಧಿಯಿಂದ ಹೀಗೆ 50 ಲಕ್ಷ ಬಿಡುಗಡೆ ಮಾಡಲಾಗಿದ್ದು, ಈ ಸಮುದಾಯ ಭವನಕ್ಕೆ ನ್ಯಾಯವಾದಿ ಪಿಆರ್ ಪಾಟೀಲ್ 3 ಲಕ್ಷ, ಕೊಲ್ಹಾಪುರದ ಉದ್ಯಮಿ ಪ್ರಶಾಂತ್ ಪಾಟೀಲ್ 3 ಲಕ್ಷ ಹಾಗೂ ಶಾಂತಿಲಾಲ್ ಕುಶಾಲ್ ಚಂದ್ ಗಾಂಧಿ ಅವರು 3 ಲಕ್ಷ, ಹೀಗೆ 9 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದು, ವಿವಾಹ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸುಸಜ್ಜಿತವಾಗಿ ನಡೆಯಲು ಬೃಹತ್ ವಿಶಾಲವಾದ ಮಂಟಪ, ಪ್ರತ್ಯೇಕ 12 ಕೋಣೆಗಳು, ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ, ಕುಡಿಯುವ ನೀರಿನ ಸೌಲಭ್ಯದ ಜೊತೆಗೆ ಮೂಲಭೂತ ಸೌಲಭ್ಯಗಳನ್ನು ಕೂಡ ಅಳವಡಿಸಲಾಗಿದೆ ಎಂದು ಕಿರಣ್ ಪಾಟೀಲ್ ತಿಳಿಸಿದರು.
ಇಲ್ಲಿ ಬರುವ 28ನೇ ತಾರೀಕಿಗೆ ದೇಶಭೂಷಣ ಸಮುದಾಯ ಭವನವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಆದ ಕಾರಣ ಎಲ್ಲ ಜೈನ ಸಮಾಜದ ಮುಖ್ಯಸ್ಥರು ಹಾಗೂ ಎಲ್ಲ ಸಮಾಜದ ಮುಖ್ಯಸ್ಥರು 28ನೇ ತಾರೀಕು ಮುಂಜಾನೆ 10:30ಗೆ ಇಲ್ಲಿ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೂ ಈ ಭವನ ನಿರ್ಮಾಣ ಮಾಡಲು ಪ್ರಕಾಶ್ ಬಾಬಣ್ಣ ಹುಕ್ಕೇರಿಯವರು ಮೈನಾರಿಟಿ ಇಲಾಖೆ ಭವನಕ್ಕೆ ಬಳಕೆ ಮಾಡಿದ್ದೇವೆ. ಇಷ್ಟು ಹೇಳಲು ಹಾಗೂ ಪ್ರಕಾಶ್ ಹುಕ್ಕೇರಿ ಸಾಹೇಬರು ಬೇಡಿಕೆ ಹೊಳೆಯಿಂದ ನಮ್ಮ ಶಾಂತಿಗಿರಿ ಟ್ರಸ್ಟ್ಗೆ 2 ಕೋಟಿ 31 ಲಕ್ಷ ರೂಪಾಯಿಯ ಮೊತ್ತದ ಪೈಪ್ಲೈನ್ ಅನ್ನು ಮಂಜೂರು ಮಾಡಿದ್ದಾರೆ.
ಮತ್ತೆ ನೀರು ವ್ಯವಸ್ಥೆ ಎಲ್ಲ ಮಾಡಿ
ಈಗಾಗಲೇ ಅದು ಲೋಕಾರ್ಪಣೆ ಆಗಿದೆ, ಪೈಪ್ಲೈನ್ ಕೂಡ ಸ್ಟಾರ್ಟ್ ಆಗಿದೆ.
ಅದರಲ್ಲಿ ನೀರಿದ್ರು ವ್ಯವಸ್ಥೆ.
ಅದರಿಂದ ಇಲ್ಲಿ ನೀರಾವರಿ.
ಇದೇ ಸಂದರ್ಭದಲ್ಲಿ ಸಂದೀಪ್ ಪಾಟೀಲ್ ಸಮುದಾಯ ಭವನದಲ್ಲಿನ ವ್ಯವಸ್ಥೆ ಮತ್ತು ಸೌಲಭ್ಯಗಳ ಕುರಿತು ಅಧಿಕ ಮಾಹಿತಿ ನೀಡಿದರು.
ಭೂಷಣ್ ದಿಗಂಬರ್ ಜೈನ್ ಶಾಂತಿಗಿರಿ ಟ್ರಸ್ಟ್ कोथळी कुपनवाडी येथे आपल्या भागचे माननीय आमदार, हे लग्न समारंभ असू दे किंवा सांस्कृतिक कार्यक्रम असू देत किंवा इतर धार्मिक कार्यक्रम असू देत.
ಸುದ್ದಿಗೋಷ್ಠಿಯಲ್ಲಿ ಶಾಂತಿಗಿರಿ ಟ್ರಸ್ಟ್ ಆಡಳಿತ ಮಂಡಳಿಯ ಸದಸ್ಯರಾದ ಪಾಯಗೌಡ ಪಾಟೀಲ್, ಶಾಹು ಜೈನ್, ನಿತಿನ್ ಗಾಂಧಿ, ಕಲ್ಲಪ್ಪ ಮಗ್ಗೆಣ್ಣವರ್, ತಾತ್ಯಾ ಸಾಕೇಬ್ ಪಾಟೀಲ್, ಅನ್ನಗೌಡ ಪಾಟೀಲ್, ಬಾಳಗೌಡ ಪಾಟೀಲ್, ಶ್ರೀಪಾಲ್ ಮುನ್ನೊಳ್ಳಿ, ಭಾವುಸ್ ಪಾಟೀಲ್, ತಾತ್ಯಾಸ ಅವರ ಮಾರ್ಗದರ್ಶನ ಹಾಗೂ ಸಹಕಾರದಿಂದ ನಿರ್ಮಿತಗೊಂಡ ಸಮುದಾಯ ಭವನ. ಈ ಭವನದ ಉದ್ಘಾಟನೆ ಹಿನ್ನೆಲೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕ ಪಾಸ್ಗೌಡ ಪಾಟೀಲ್, ಪಾಯಗೌಡ ಖೋತ್, ಸಂದೀಪ್ ಪಾಟೀಲ್, ಕಿರಣ್ ಪಾಟೀಲ್, ಜಿತೇಂದ್ರ ಪಾಟೀಲ್, ಸುಭಾಷ್ ಪಾಟೀಲ್, ತಾತ್ಯಾ ಸಾಕೇಬ್ ಪಾಟೀಲ್ ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.